ಶಿಕ್ಷಕರೇ, ಈಗ ರಜಾದಲ್ಲಿ, ಬೇಸಿಗೆ ರಜಾದಲ್ಲಿ ಒಂದು ಜಾತಿ ಗಣತಿ ಮಾಡಿದ್ರಿ. ಈಗ ಅಕ್ಟೋಬರ್ನಲ್ಲಿ ಕೂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಹಾಕಿರೋದ್ರಿಂದ 22ನೇ ತಾರೀಕಿನಿಂದ ನೀವು ಮನೆ ಮನೆ ಸಮೀಕ್ಷೆಗೆ ಹೋಗಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಮಾಹಿತಿ ತುಂಬೋ ವಿಧಾನವನ್ನು ನೀವು ತಿಳ್ಕೋಬೇಕು. ಮೊದಲೇ ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ ನಂತರ ಕೆಳಗಿನ ಲಾಗಿನ್ ಸ್ಕ್ರೀನ್ ನಿಮಗೆ ಓಪನ್ ಆದಮೇಲೆ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಮೊಬೈಲ್ ಸಂಖ್ಯೆಯನ್ನು ವೈಟ್ ಲಿಸ್ಟ್ ಮಾಡಿರ್ತಾರೆ, ಅದೇ ಮೊಬೈಲ್ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಿ ಇಲ್ಲಿ ಕೆಳಗಡೆ ಕಂಟಿನ್ಯೂ ಬಟನನ್ನು ಎನೇಬಲ್ ಆಗುತ್ತೆ. ಆ ಕಂಟಿನ್ಯೂ ಬಟನನ್ನು ನೀವು ಒತ್ತಬೇಕು. ಆಗ ನಿಮ್ಮ ಮೊಬೈಲ್ಗೆ OTP ಹೋಗುತ್ತೆ. OTP ಅದನ್ನು ನೀವು ಎಂಟ್ರಿ ಮಾಡಿ ಲಾಗಿನ್ನ ಆಗಬೇಕು. ನೀವು ಲಾಗಿನ್ ಆದ ನಂತರ ನಿಮ್ಮ ಮೊಬೈಲ್ ನಂಬರ್ ಮೇಲೆ ಕಾಣಿಸ್ತಾ ಇದೆ, ಶುಭ ದಿನ ನಿಮ್ಮ ಹೆಸರು ಕಾಣಿಸ್ತದೆ. ಇಲ್ಲಿ ಎರಡು ನಮೂನೆ ಬಾಕ್ಸ್ಗಳು ಕಾಣ್ತಾ ಇದ್ದಾವೆ. ಸಮೀಕ್ಷೆಗಳು, ನೀವು ಪೂರ್ಣಗೊಳಿಸಿರೋ ಸಮೀಕ್ಷೆಗಳು 0 ಅಂತ ಇದೆ, ಕರಡಿನಲ್ಲಿದೆ 1 ಅಂತ. ಕರಡು ಅಂದರೆ ಡ್ರಾಫ್ಟ್, ಅಂದರೆ ನೀವು ಮಾಡ್ತಾ ಮಾಡ್ತಾ ನಿಲ್ಲಿಸಿದ್ರೆ ಅದು ಡ್ರಾಫ್ಟ್ನಲ್ಲಿ ಇರುತ್ತೆ. ಈಗ ಇಲ್ಲಿ ನೋಡಿ, ಇದು ಡ್ರಾಫ್ಟ್ನಲ್ಲಿರ್ತಕ್ಕಂಥ ಒಂದು ಮಾಹಿತಿ. ಇಲ್ಲಿ ಮುಟ್ಟಿದರೆ ಅದು ಓಪನ್ ಆಗಿ ಮತ್ತೆ ನೀವು ಎಲ್ಲಿವರೆಗೂ ಮಾಡಿರ್ತೀರ ಅಲ್ಲಿಂದ ಮುಂದಕ್ಕೆ ನೀವು ಮಾಡ್ಬೋದು. ಅಥವಾ ಹೊಸ ಸಮೀಕ್ಷೆಯನ್ನು ಪ್ರಾರಂಭಿಸುವಂಥ ಇಲ್ಲಿ ಒಂದು ಹಸಿರು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಅದನ್ನು ಮುಟ್ಟಿದರೆ ಹೊಸ ಸಮೀಕ್ಷೆ ಓಪನ್ ಆಗುತ್ತೆ. ಇಲ್ಲಿ ಹೊಸ ಸಮೀಕ್ಷೆ ನೀವು ಓಪನ್ ಎಲ್ಲಿ ಮಾಡಬೇಕಂದ್ರೆ, ಯಾವುದಾದ್ರೂ ಒಂದು ಮನೆ ಹತ್ರ ಹೋದ್ಮೇಲೆ ಮಾತಾಡಿಸಿ ನೀವು ಅಲ್ಲಿ ಶುರು ಮಾಡ್ಕೋಬೇಕು ಹೊಸ ಸಮೀಕ್ಷೆ. ಇಲ್ಲಿ ಆ ಮನೆ ಮುಂದೆ ಹೋದಾಗ ನೀವು ಅಲ್ಲಿ ಆ ಒಂದು ಮನೆ ಮುಂದೆ ಒಂದು ಅಂಟಿಸಿ ಹೋಗಿದ್ದಾರೆ, UHID ಇರ್ತಕ್ಕಂಥ ಒಂದು ಕಾರ್ಡ್ ಅಂಟಿಸಿ ಹೋಗಿದ್ದಾರೆ. ಆ ಕಾರ್ಡನ್ನು ಗಮನಿಸಿ ಇಲ್ಲಿ ನೀವು ನಿಮ್ಮ ಒಂದು ಈ ಒಂದು ಇಲ್ಲಿ ಕಾಣ್ತಕ್ಕಂಥ ಒಂದು ಐಕಾನ್ ಮೇಲೆ ಒತ್ತಿದರೆ ಅಲ್ಲಿ ಲೀಸ್ಟ್ ಬರುತ್ತೆ, UHIDಗಳ ಲೀಸ್ಟ್ ಬರುತ್ತೆ. ಆ ಲೀಸ್ಟ್ನಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಥವಾ ಅಲ್ಲಿ UHID ಇಲ್ಲ ಅಂದರೆ ನೀವು ಜನ್ರೇಟ್ ಮಾಡೋದಕ್ಕೆ ಇಲ್ಲಿ ನೀವು ಸೆಲೆಕ್ಟ್ ಬಟನನ್ನು ಒತ್ತಬಹುದು. ಆ ಒಂದು UHID number ಹಾಕಿ. ಅದಾದ ನಂತರ ನೀವು ಇಲ್ಲಿ ಗುರುತಿನ ಚೀಟಿಯ ವಿಧ ಇಲ್ಲಿ ನೀವು ಆಯ್ಕೆ ಮಾಡಿ ಅನ್ನೋ ಜಾಗದಲ್ಲಿ ಒತ್ತಿದರೆ ನಿಮಗೆ ಈ ರೀತಿ ಮೂರು ಮಾಹಿತಿಗಳು ಕೇಳ್ತಾನೆ: Ration card, Aadhaar card, Aadhaar enrolment. ನೀವು ರೇಷನ್ ಕಾರ್ಡನ್ನು ಆಯ್ಕೆ ಮಾಡಿಕೊಂಡು, ಅವರು ರೇಷನ್ ಕಾರ್ಡು ಕೊಟ್ಟರೆ ಆ ರೇಷನ್ ಕಾರ್ಡ್ ಆಯ್ಕೆ ಮಾಡಿಕೊಂಡು ರೇಷನ್ ಕಾರ್ಡನ್ನು ತುಂಬಬೇಕು. ಕೊನೆ ಪಕ್ಷ ಅವರು ಅಲ್ಲಿ ಇಲ್ಲೇ ಇಲ್ಲ, ರೇಷನ್ ಕಾರ್ಡು ಸಿಗಲಿಲ್ಲ ಅಥವಾ ಎಲ್ಲೋ ಕಳೆದೋಗಿದೆ ಅಂದ ಮಾತ್ರಕ್ಕೆ ಮಾತ್ರ ಆಧಾರ್ ಕಾರ್ಡ್ ತೊಗೊಳ್ರಿ. ಆಧಾರ್ ಕಾರ್ಡ್ ತೊಗೊಂಡ್ರೆ ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ eKYC ಮಾಡಬೇಕಾಗುತ್ತೆ. ಹಾಗಾಗಿ ರೇಷನ್ ಕಾರ್ಡ್ ತೊಗೊಳ್ಳೋದು ಉತ್ತಮ. ರೇಷನ್ ಕಾರ್ಡ್ ತೊಗೊಂಡ್ಬಿಟ್ರೆ ಕುಟುಂಬದ ಎಲ್ಲ ಮಾಹಿತಿ ಸಿಕ್ಕು ಹೋಗುತ್ತೆ. ಇದರಲ್ಲಿ ರೇಷನ್ ಕಾರ್ಡನ್ನು ತಗೊಂಡ್ರೆ ನೀವು ರೇಷನ್ ಕಾರ್ಡ್ ಅಂತಂದೇಳಿ ನೀವು ತಗೊಂಡಾಗ ಇಲ್ಲಿ ಕೆಳಗಡೆ ID ಸಂಖ್ಯೆ ಕೇಳುತ್ತೆ. ID ಸಂಖ್ಯೆ ಅಂದರೆ ಆ ರೇಷನ್ ಕಾರ್ಡ್ ಮೇಲಿರ್ತಕ್ಕಂಥ ನಂಬರನ್ನು ಒತ್ತಿ ನೀವು ಕೆಳಗಡೆ ಸಲ್ಲಿಸಿ ಅನ್ನೋ ಬಟನನ್ನು ಒತ್ತಬೇಕು. ಆಗ ನಿಮಗೆ ಈ ರೀತಿ ಒಂದು ಕಿಂಡಿ ಓಪನ್ ಆಗುತ್ತೆ. ಇಲ್ಲಿ ಸಮೀಕ್ಷೆಯ ವಿವರಗಳು ಅಂತ ಇದೆ. ಇಲ್ಲಿ ಸಮೀಕ್ಷಾರ್ಥಿ ಅಂದರೆ ಅಲ್ಲಿ ನಿಮಗೆ ಯಾರು ಮಾಹಿತಿ ಕೊಡ್ತಾ ಇದ್ದಾರೋ ಮನೆಯಲ್ಲಿ, ಹೆಣ್ಮಕ್ಳಾಗಿರ್ಬೋದು ಅಥವಾ ಯಾವುದಾದ್ರು ಗಂಡು ಮಕ್ಕಳಾಗಿರ್ಬೋದು, ಹೇಳ್ತಾ ಇರ್ತಾರಲ್ಲ, ಅವರ ಒಂದು ಸಮೀಕ್ಷಾರ್ಥಿ ಅಂದರೆ ಅವರು. ಅದಾದ ನಂತರ ಕುಟುಂಬದ ಸದಸ್ಯರ ವಿವರಗಳು ಬರ್ತವೆ. ಅಂದರೆ ಆ ಒಂದು ರೇಷನ್ ಕಾರ್ಡ್ ಏನು ತುಂಬಿರ್ತೀರಿ, ಆ ರೇಷನ್ ಕಾರ್ಡ್ನಲ್ಲಿರ್ತಕ್ಕಂಥ ಎಲ್ಲರ ಹೆಸರು ಏನು ಅಲ್ಲಿ ಫೀಡ್ ಆಗಿರುತ್ತೆ, ಆ ಎಲ್ಲರ ಹೆಸರುಗಳು ಇಲ್ಲಿ ಬರುತ್ತೆ. ಇಲ್ಲಿ ಎರಡು ಹೆಸರುಗಳು ಬಂದಿದ್ದಾವೆ. 62 ವಯಸ್ಸಿನ ಬಸಣ್ಣ, ಆಮೇಲೆ 27 ವಯಸ್ಸಿನ ದರ್ಶನ್ ಕುಮಾರ್ ಅಂತಂದೇಳಿ. ಇಲ್ಲಿ ಆ ಒಂದು ರೇಷನ್ ಕಾರ್ಡ್ನಲ್ಲಿ ಕೆಲವರು ಹೆಸರು, ಈಗ ಉದಾಹರಣೆಗೆ ಹುಟ್ಟಿದವರ ಹೆಸರು ಅಥವಾ ಯಾರನ್ನ ಹೊಸೊಬ್ಬರು ಮದುವೆಯಾಗಿ ಬಂದಿರ್ತಾರಂಥವ್ರ ಹೆಸರನ್ನ ಇನ್ನೂ ಸೇರಿಸಿರಲ್ಲ, ಅಂಥವರ ಹೆಸರನ್ನು ಇಲ್ಲಿ ಸದಸ್ಯರನ್ನು ಸೇರಿಸಿ ಅನ್ನೋದನ್ನ ಬಟನನ್ನು ಕ್ಲಿಕ್ ಮಾಡುವುದರ ಮೂಲಕ ಅಲ್ಲಿ ಏನೇನು ಮಾಹಿತಿ ಕೇಳ್ತಾರೆ ಆ ಮಾಹಿತಿಯನ್ನು ತುಂಬಿ ನಾವು ಆ್ಯಡ್ ಮೆಂಬರ್ಸ್ ಅಥವಾ ಸದಸ್ಯರನ್ನು ಸೇರಿಸ್ಬೇಕು. ಸೇರಿಸಿ ಇಲ್ಲಿ ಸಕ್ರಿಯ ಅಂದರೆ ಅವರು ಇನ್ನೂ ಬದುಕಿದ್ದಾರೆ, ಅವರು ಈ ಒಂದು ಜೀವಂತವಾಗಿದ್ದಾರೆ ಅಂತಂದೇಳಿ. ಮೃತಪಟ್ಟವರು ಅಂದರೆ ಅವ್ರು ಏನಾದ್ರು ತೀರು ಹೋಗಿದ್ದರೆ, ವಯಸ್ಸಾದವರು ಆಗಲಿ ಏನಾರ ಆಗಿ ತೀರು ಹೋಗಿದ್ದರೆ ಅದನ್ನು ಮೃತಪಟ್ಟವರು ಅಂತ ಕೊಡಬೇಕು. ಈ ಸದಸ್ಯರನ್ನು ಸೇರಿಸಿ ಆದಮೇಲೆ ನೀವೇನು ಮಾಡಬೇಕು, ಸಮೀಕ್ಷಾರ್ಥಿಯ ಫೋಟೋವನ್ನು ಕ್ಯಾಪ್ಚರ್ ಮಾಡಬೇಕು. ಇಲ್ಲಿ ನಾವು ಮುಟ್ಬಿಟ್ರೆ ಅಲ್ಲಿ ಕ್ಯಾಮ್ರಾ ಓಪನ್ ಆಗುತ್ತೆ. ಜೊತೆಗೆ ನಿಮ್ಮ ಲೊಕೇಶನನ್ನು ಆನ್ ಮಾಡಿ ಇಟ್ಕೊಂಡಿರಬೇಕು. ಲೊಕೇಶನನ್ನು ಆನ್ ಮಾಡಿ ಫೋಟೋವನ್ನು ತೆಗೆದು ಅದನ್ನು ಓಕೆ ಕೊಡಬೇಕು. ಅದಾದಮೇಲೆ ಮುಂದುವರಿಸಿ ಅನ್ನೋ ಬಟನನ್ನು ಒತ್ತಬೇಕು.
ಈಗ ಇಲ್ಲಿ ಏನಾಗಿದೆ ಅಂದರೆ, ಮುಂದುವರಿಸಿ ಅನ್ನೋ ಬಟನ್ ಕೊಟ್ಟಿಟ್ಟಿಗೆ ಈ ರೀತಿ ಓಪನ್ ಆಗಿದೆ. ಇಲ್ಲಿ ಎಲ್ಲ ಸದಸ್ಯರ ಹೆಸರು ಬಂದಿದೆ. ಅದ್ರ ಮುಂದೆ not completed ಅನ್ನೋ ಒಂದು ಇವು ಮಾಹಿತಿ ಇದೆ. ಅಂದರೆ ಇದು ಕಂಪ್ಲೀಟ್ ಮಾಡಬೇಕು, ಪ್ರತಿಯೊಬ್ಬರ ಒಂದು ಮಾಹಿತಿಯನ್ನು ಕಂಪ್ಲೀಟ್ ಮಾಡ್ತಾ ಹೋಗಬೇಕು. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಇದೆ. ಆಮೇಲೆ ಕೆಳಗಡೆ ಹೌಸ್ ಹೋಲ್ಡ್ ಡೀಟೇಲ್ಸ್ ಅಂದರೆ ಮನೆ ಬಗ್ಗೆ ಸಂಬಂಧಿಸಿರ್ತಕ್ಕಂಥ ಮಾಹಿತಿ not completed ಅಂತ ಇದೆ. ಈಗ ನೀವು ಪ್ರತಿಯೊಬ್ಬರ ಸದಸ್ಯರ ಒಂದು ಹೆಸರಿನ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಕ್ಲಿಕ್ ಮಾಡ್ಕೊಳ್ತಾ ನೀವು ಮಾಡಬೇಕು. ಈಗ ಒಂದು ಹೆಸರಿನ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನೀವು ಅವರ ಒಂದು ಮಾಹಿತಿಯನ್ನು ತುಂಬಲಿಕ್ಕೆ ಕಿಂಡಿಗಳು ಓಪನ್ ಆಗ್ತದೆ. ಈಗ ಬಸಣ್ಣ ಅವರ ಮಾಹಿತಿಯನ್ನು ಕೇಳಿದರೆ ಒಂದೊಂದೇ ಒಂದು ಪ್ರಶ್ನೆಯನ್ನು ಓದ್ತಾ ಓದ್ತಾ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ತಾ ಅದನ್ನು ನೀವು ಇದು ತುಂಬ್ತಾ ಹೋಗಬೇಕು. ಇಲ್ಲಿ ಸೆಲೆಕ್ಟ್ ಅನ್ನೋ ಒಂದು ಕಡೆ ನೀವು ಮುಟ್ಬಿಟ್ರೆ ಅಲ್ಲಿ ಡ್ರಾಪ್ ಡೌನ್ ಏನೇನು ಅಲ್ಲಿ ಒಳಗಡೆ ಹೌದೋ ಇಲ್ಲೋ ನೀವು ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗ್ಬೇಕಷ್ಟೇ. ಅದು ಅಲ್ಲಿ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆ ಕೇಳಿದರೆ ಚುನಾವಣಾ ಗುರುತಿನ ಚೀಟಿ ತುಂಬಬೇಕು. ಧರ್ಮದ ಬಗ್ಗೆ ಇದೆ. ಈ ರೀತಿ 40 ಪ್ರಶ್ನೆಗಳು ಒಬ್ಬೊಬ್ಬರಿಗೆ ಇರ್ತವೆ. 40 ಪ್ರಶ್ನೆಗಳನ್ನು ಕೂಡ ನೀವು ಕೇಳಿ ಕೇಳಿ ಪ್ರತಿ 6 ವರ್ಷದ ಮೇಲಿರ್ತಕ್ಕಂಥ ಪ್ರತಿ ಸದಸ್ಯನ ಬಗ್ಗೆ 40 ಪ್ರಶ್ನೆಗಳನ್ನು ಕೇಳಿ ನೀವು ತಿಳ್ಕೊಂಡು ಅಲ್ಲಿಗೆ ಒಬ್ಬೊಬ್ಬರದೇ ಕಂಪ್ಲೀಟ್ ಆಗುತ್ತೆ. ನಂತರ ಹೌಸ್ ಹೋಲ್ಡ್ ಡೀಟೇಲ್ಸ್ ಅಂದರೆ ಮನೆಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪ್ರಶ್ನೆಗಳು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ 41ರಿಂದ 60ರವರೆಗೂ, 41ರಿಂದ 60ರವರೆಗೂ ಈ ಒಂದು ಕುಟುಂಬಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಇರ್ತವೆ. ಅದಕ್ಕೆ ನೀವು ಪ್ರಶ್ನೆಗಳನ್ನು ಓದ್ತಾ ಓದ್ತಾ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ತಾ ಅದನ್ನು ತುಂಬ್ತಾ ಹೋಗಬೇಕು. ಕೊನೆಗೆ ನೀವು ಎಲ್ಲ ಸದಸ್ಯರ ಮಾಹಿತಿಯನ್ನು ತುಂಬಿದಿರಿ ಅಂದಾಗ, ಈಗ ಒಂದೇ ಸದಸ್ಯರು ಈ ಒಂದು ಮನೆಯಲ್ಲಿರ್ತಕ್ಕಂಥದ್ದು ಕಂಪ್ಲೀಟೆಡ್ ಅಂತ ಇದೆ. ಆ ಒಂದು ಕಂಪ್ಲೀಟೆಡ್ ಅಂತ ಇದೆ. ಜೊತೆಗೆ ಹೌಸ್ ಹೋಲ್ಡ್ ಡೀಟೇಲ್ಸ್ 41ರಿಂದ 60 ಪ್ರಶ್ನೆಗಳ ಕೂಡ ಇಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಈಗ ಒಬ್ಬರೇ ಸದಸ್ಯರಿದ್ದರೆ ಬೇಗ ಮುಗಿದೋಗುತ್ತೆ, 3-4 ಜನ ಸದಸ್ಯರಿದ್ದರೆ ಸ್ವಲ್ಪ ಟೈಮ್ ಹಿಡಿತತೆ, ಅಥವಾ ಇನ್ನೂ ಜಾಸ್ತಿ ಸದಸ್ಯರಿದ್ದರೆ ಟೈಮ್ ಹಿಡಿತತೆ. ಈಗೇನು ಸಣ್ಣ ಕುಟುಂಬಗಳಾಗಿರೋದ್ರಿಂದ ದೊಡ್ಡ ದೊಡ್ಡ ಕುಟುಂಬಗಳು ಕೂಡ ಕೆಲವು ಕಡೆ ಇರ್ತವೆ, ಆ ಕಡೆ ಸ್ವಲ್ಪ ಟೈಮ್ ಹಿಡಿತತೆ. ಇಷ್ಟು ನೀವು ಮಾಡಿದ್ದಾದಮೇಲೆ ಸಬ್ಮಿಟ್ ಸರ್ವೆ ಅಂತಂದೇಳಿ ಕೊಡಬೇಕು.
ಆ ಸಬ್ಮಿಟ್ ಸರ್ವೆ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಪ್ರಿವ್ಯೂ ಪೇಜು ಓಪನ್ ಆಗುತ್ತೆ. ಇದು ಪೂರ್ತಿ ನೀವು 60 ಪ್ರಶ್ನೆಗಳು ಕೂಡ ಮೇಲಕ್ಕೆ ನೀವು ಮೇಲಕ್ಕೆ ಸ್ಕ್ರೋಲ್ ಮಾಡ್ದಂಗೆಲ್ಲ ಎಲ್ಲ ನೀವು ತುಂಬಿದ್ದೆಲ್ಲ ಮಾಹಿತಿ ಬರುತ್ತೆ. ಇಲ್ಲಿ ಕನ್ಫರ್ಮ್ ಅಂಡ್ ಸಬ್ಮಿಟ್ ಅನ್ನೋ ಬಟನನ್ನು ನೀವು ಒತ್ತಬೇಕು. ಆಗ ಒಂದು ಅಪ್ಲಿಕೇಶನ್ ನಂಬರ್ ಅಥವಾ ಅಪ್ಲಿಕೇಶನ್ ID generate ಆಗುತ್ತೆ. ಆ ಅಪ್ಲಿಕೇಶನ್ ಐಡಿಯನ್ನು ಸ್ವಯಂ ದೃಢೀಕರಣ ಪತ್ರ ನೀವೇನು ಒಯ್ದಿರ್ತೀರಿ ಅದರ ಮೇಲೆ ಆ ಅಪ್ಲಿಕೇಶನ್ ID ಬರೆದು ನೀವು ಸೈನ್ ಮಾಡಬೇಕು. ಅಲ್ಲಿ ಸಮೀಕ್ಷಾರ್ಥಿ ಇರ್ತಾರಲ್ಲ, ಅವ್ರದ್ದಾದರೂ ಸೈನ್ ಮಾಡಿಸ್ಬೇಕು ಅಥವಾ ಕುಟುಂಬದ ಯಾರ್ದಾದರೂ ಇವ್ರದ್ದು ಸೈನ್ ಮಾಡಿಸಿ ಅದನ್ನು ಫೋಟೋ ಇಲ್ಲಿ ಕ್ಲಿಕ್ ಮಾಡಿದರೆ ಕ್ಯಾಮ್ರಾ ಓಪನ್ ಆಗುತ್ತೆ. ಫೋಟೋ ಕ್ಲಿಕ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಿ ಅದನ್ನು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದಟ್ಟಿಗೆ ನಿಮಗೆ ಈ ರೀತಿ ಸರ್ವೆ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಪ್ಲಿಕೇಶನ್ ಐಡಿನೂ ಕೂಡ ಬರುತ್ತೆ. ನೀವು ಎಲ್ಲಾದರೂ ಒಂದು ಕಡೆ ಬರ್ಕೊಂಡನ ಬರ್ಕೊಳ್ರಿ ಮತ್ತು ಆ ಮನೆಯ ಮೇಲೆ ನೀವು ನಾವು ಇದು ಮಾಡಿದ್ದೀವಿ ಅಂತಂದೇಳಿ ನೀವು ಗುರುತು ಮಾಡಿಕೊಳ್ರಿ. ಆಮೇಲೆ ಗೋ ಟು ಹೋಮ್ ಅಂದರೆ ಮೊದಲನೇ ಪೇಜಿಗೆ ಹೋಗಿ ಹೊಸ ಸಮೀಕ್ಷೆ ಪ್ರಾರಂಭಿಸಿ ಅಂತ ಆಗುತ್ತೆ. ಅದಾದಮೇಲೆ ನೀವು ಅಲ್ಲಿ ನೀವು ಮುಗಿದ ಸಮೀಕ್ಷೆಗಳು 1 ಅಂತ ಶುರುವಾಗುತ್ತೆ. ನೆಕ್ಸ್ಟ್ ಒಂದನೇ ಮನೆ ಇಲ್ಲಿಗೆ ಮುಗೀತು, ಎರಡನೇ ಮನೆಗೆ ನೀವು ಹೋಗಬೇಕು. ಸಮೀಕ್ಷಾದಾರರೇ, ನಿಮಗೆ ಶುಭವಾಗಲಿ. 150ರವರೆಗೆ ಮನೆಗಳನ್ನು ನಿಮಗೆ ಕೊಡ್ಬೋದು. Good luck.